ನೋಡಿದೆ ಸುಧಾ, ದೇವರ ಕಣ್ಣು ಬಿಟ್ಟರೆ ಹೇಗೆಲ್ಲ ಬಹಳ ಬದಲಾಗುತ್ತದೆ ಎಂದು. ನಾನು ನೀನು ಎಲ್ಲೇ ಇದ್ದೆವು, ಸಂದರ್ಭ ನಮ್ಮನ್ನು ಕೂಡಿಸಿತು. ನನಗೆ ನೌಕರಿ ಸಿಕ್ಕಿತು. ನನ್ನ ಅಣ್ಣ ಅತ್ತಿಗೆಯರ ಒಪ್ಪಿಗೆಯಂತೆ ನಮ್ಮಿಬ್ಬರ ಮದುವೆ ನಡೆದು ಹೋಯಿತು.
ನಿಜ ಭರತ್, ಹನಿ ಹಕ್ಕಿ ಕೂಡಿದರೆ ಹಡ್ದವು ಸಹ ಬೇಕಾಗಿಲ್ಲ ಅನ್ನುವ ಮಾತು ಸತ್ಯವಾಯ್ತು. ನಾವಿಬ್ಬರು ಮನಸ್ಸನ್ನು ಒಪ್ಪಿಸಿದ್ದಾಯ್ತು, ಸಪ್ತಪದಿ ತುಳಿದಿದ್ದಾಯ್ತು, ಹೊಸ ಜೀವನಕ್ಕೆ ಕಾಲಿಟ್ಟಾಯ್ತು. ಇನ್ನು ಮುಂದೆ ಒಂದು ಒಳ್ಳೆ ಮನೆ ಮಾಡ್ಕೊಳ್ಳೋದು, ಒಂದೆರಡು ಮಕ್ಕಳನ್ನು ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿರೋ ಅರ್ಧ ಭಾರ ಕಡಿಮೆ ಆದಂತೆ.
ಸುಧಾ, ನನ್ನ ಅಣ್ಣ ಅತ್ತಿಗಿರುವ ಮನೆಯೇ ನನಗ ದೇವಾಲಯ, ನನಗದೇ ಸ್ವರ್ಗ. ಅಂದರೆ ನಾವಿಬ್ಬರು ಸೇರಿ ಒಂದೆರಡು ಮಕ್ಕಳನ್ನು ಎತ್ತರೆ ಮಕ್ಕಳೆಲ್ಲದ ಕೊರಗುತ್ತಿರುವ ನನ್ನ ಅಣ್ಣ ಅತ್ತಿಗೆ ಅವರಿಗೆ ತುಂಬಾ ಸಂತೋಷವಾಗುತ್ತದೆ. ನನ್ನ ಮನೆ ನಂದನವನವಾಗುತ್ತದೆ.
ಹೌದು ನೋಡಿ ಭರತ್, ನೀವು ನಿಮ್ಮ ಅಣ್ಣ ಅತ್ತಿಗೆಯರ ಕೈಯಲ್ಲಿ ಬೆಳೆದಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಮಕ್ಕಳು ಕೂಡ ಅವ್ರ ಕೈಯಲ್ಲಿ ಬೆಳಿಬೇಕನ್ನೋದೇ ನನ್ನ ಆಸೆ. ನಿಮ್ಮ ಗುಣ ಅವರಲ್ಲಿ ಬರ್ಬೇಕನ್ನೋದೇ ನನ್ನ ಆಸೆ ರೀ.
ಧನ್ಯನಾದ ಸುಧಾ, ನಿನ್ನ ಆಸೆ ಮತ್ತು ಭಾವನೆ ಕಂಡು ನನ್ನ ಮನ ನಲಿಯಿತು. ಪತಿಗೆ ತಕ್ಕ ಸತಿ ಅಂದ್ರೆ ನೀನೇ ಕಣೆ. ನಿನ್ನನ್ನು ಕೈ ಹಿಡಿದ ನಾನೇ ಭಾಗ್ಯಶಾಲಿ.
ಏನ್ರಿ ನೀವು, ಇದರಲ್ಲಿ ನಂದೇನಿದೆ ರೀ? ದಿಕ್ಕೇ ಇಲ್ಲದ ನನಗೆ ದಾರಿ ತೋರಿದ ದೈವ ನೀವು. ಕಷ್ಟದಲ್ಲಿದ್ದಾಗ ನನ್ನನ್ನು ಕೈ ಹಿಡಿದು ಬಾಳ್ ಕೊಟ್ಟವರು ನೀವು. ಸರ್ಕಾರದ ಹುದ್ದೆಯಲ್ಲಿ ಇದ್ರೂ ಕೂಡ ಕೊಂಚವೂ ನಿಮಗೆ ಅಹಂಕಾರ ಸ್ವಾರ್ಥ ಇಲ್ಲದ ಪುಣ್ಯ ಪುರುಷರು ನೀವು. ನೀವು ತೋರಿಸೋ ದಾರಿಯಲ್ಲಿ ಸತಿಯಾಗಿ ನಿಮ್ಮ ದಾರಿಯಲ್ಲಿ ನಡಿಬೇಕನ್ನೋದೇ ನನ್ನ ಆಸೆ ರೀ.
ಸುಧಾ, ನನ್ನ ಹೆತ್ತವರನ್ನು ಕಳೆದುಕೊಂಡು ನನ್ನನ್ನು ಮುತ್ತಿನಂತೆ ಕೈ ತುತ್ತಿಟ್ಟು ಸಾಕಿದ್ದಾರೆ ನನ್ನ ಅಣ್ಣ ಅತ್ತಿಗೆಯವರು. ನನ್ನ ಬಾಳಿನ ಬೆಳ್ಳಿಯನ್ನೇ ಅವರು ಬೆವರರಿಸಿ ಬೆಳೆಸಿದ್ದಾರೆ. ಅವರ ಕಣ್ಣಲ್ಲಿ ಕಣ್ಣೀರು ಬರದಾಗೆ ನೋಡಿಕೊಂಡರೆ ಸಾಕು, ಅದೇ ನಾವು ಅವರಿಗೆ ನೀಡುವ ಪವಿತ್ರವಾದ ಕಾಣಿಕೆ.
ಆಯ್ತು ರೀ, ಕೊಟ್ಟ ಮಾತಿನಂತೆ ನಾನು ನಡೆದುಕೊಳ್ತೇನೆ ರೀ. ನಿಮ್ಮ ಮಾತನ್ನು ನಾನು ಯಾವ ಕಾಲಕ್ಕೂ ಮರೆಯೋದಿಲ್ಲ, ಚಾಡಿ ಮಾತನ್ನು ಕೇಳೋದಿಲ್ಲ, ಬಂಗಾರದಂತೆ ಈ ಮನೆಯನ್ನು ಒಡೆಯೋದಿಲ್ಲ, ನಿಮ್ಮ ಮಾತಿಗೆ ತಪ್ಪಿ ನಡೆಯೋದಿಲ್ಲ ಅನ್ನೋದಕ್ಕೆ ನಿಮ್ಮ ಪಾದ ಸಾಕ್ಷಿ ಮಾಡಿ.
ಸುಧಾ, ಒಳ್ಳೆ ಹೆಂಡತಿ ಒಳ್ಳೆ ಮಕ್ಕಳು ಸಿಗಬೇಕೆಂದರೆ ಪೂರ್ವ ಜನದ ಪುಣ್ಯ ಮಾಡಿರ್ಬೇಕಂತೆ. ಅದರಂತೆ ನಾನು ನಿಜಕ್ಕೂ ಪುಣ್ಯವಂತ. ಕತ್ತಲು ತುಂಬಿದ ನನ್ನ ಬಾಳಿಗೆ ನೀನು ಬೆಳಕಾಗಿ ಬಂದೆ. ನೀನೇ ನನ್ನ ಪ್ರಾಣವಲ್ಲವೇ ಪ್ರಿಯತಮೆ.
ಹೋಗ್ರಿ, ನಿಮ್ಮ ಮಾತು ಕೇಳಿದ್ರು ನನಗಂತೂ ತುಂಬಾ ನಾಚಿಕೆ ಆಗ್ತಾ ಇದೆ. ನೀವು ಮಾತಿನಲ್ಲಿ ಬಲು ರಸಿಕರು. ನಿಮ್ಮ ಕಣ್ಣೋಟಕ್ಕೆ ನಾನು ಕೊಲ್ತ್ಕೊಂಡು ಹೋಗ್ತಾ ಇದ್ದೀನಿ ರೀ. ರೀ, ಏನು ಅಂದ್ರಿ?
ಹೇಳ್ರಿ.
ನನಗೆ ತುಂಬಾ ನಾಚಿಕೆ ಆಗ್ತಾ ಇದೆ ರೀ ನೀವು ಹೇಳೋ ಮಾತನ್ನು ಕೇಳಿ.
ತಡವೇಕೆ ರಾಣಿ, ಈ ತೋಳೆ ನಿನಗೆ ಸಿಂಹಾಸನ, ಈ ದೇಹವೇ ನಿನ್ನ ಸಾಮ್ರಾಜ್ಯ. ನಾನೇ ನಿನ್ನವನಾಗಿರುವಾಗ ಅನುಮತಿ ಏಕೆ ಚಿನ್ನ? ಬಾ, ಈ ನನ್ನ ದೇಹದಲ್ಲಿ ಒಂದಾಗಿ ಹೂ ಚೆಲ್ಲಿದ ಹಾದಿಯಲ್ಲಿ ನಡೆದು ಹೋಗಲಿ ನಮ್ಮ ಪ್ರೇಮಗಂಗೆ.
ನಿಮ್ ಇಷ್ಟದಂತೆ ಇಲ್ರಿ. ಈ ಸುದೆಯಲ್ಲಿ ನಮ್ಮ ಪ್ರೇಮ ಗಂಗನ್ನು ಸರಿಸುತ್ತಾ, ಜೇನಿನಲ್ಲಿ ಸವಿಜೇನನ್ನು ಸವಿಯುತ್ತಾ ಇದೇ ಗೀತೆಯನ್ನು ಹಾಡೋಣವೇ?
ಆಯ್ತು ಚಿನ್ನ.
ಸಂಗಾತಿಯೇ, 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 ಸಂಗಾತಿಯೇ.
ಸುಧಾ, ನಾನು ಒಂದಿಷ್ಟು ದಿನ ಬೆಂಗಳೂರಿಗೆ ಹೋಗಿ ಬರ್ತೇನೆ. ಅಲ್ಲಿವರೆಗೂ ಅಣ್ಣ ಅತ್ತಿಗೆ ಲಕ್ಷ್ಮಣನನ್ನು ಚೆನ್ನಾಗಿ ನೋಡಿಕೋ.
ಏನ್ರಿ, ಏನ್ ಹೇಳ್ತಾ ಇದ್ದೀರಾ? ನಾವು ಮದುವೆಯಾಗಿ ಒಂದು ತಿಂಗಳು ಕೂಡ ಆಗಿಲ್ಲ, ಆಗ್ಲೇ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ. ನಿಮ್ಮನ್ ಬಿಟ್ಟು ಇರೋದಕ್ಕೆ ನನಗೆ ಒಂದು ಕ್ಷಣ ಕೂಡ ಆಗೋದಿಲ್ಲ ರೀ.
ನಿನ್ನ ನೋವೇನು ನನಗೆ ಚೆನ್ನಾಗಿ ಗೊತ್ತು ಸುಧಾ. ಆದರೆ ಏನು ಮಾಡೋದು, ನಾನು ಟ್ರೈನಿಂಗಿಗೆ ಹೋಗದಿದ್ದರೆ ನನ್ನ ಕೆಲಸದ ಗತಿ. ಗಟ್ಟಿ ಮನಸ್ಸು ಮಾಡಿಕೊಂಡು ನನ್ನನ್ನು ಕಳಿಸಿಕೊಡು.
ಅಲ್ಲ ರೀ, ಒಂದ್ ಕೆಲಸ ಮಾಡೋಣ, ನಾನು ಕೂಡ ನಿಮ್ಮ ಜೊತೆ ಬೆಂಗಳೂರಿಗೆ ಬಂದ್ಬಿಡ್ತೀನಿ. ಯಾವ್ದಾದ್ರೂ ಒಂದು ಮನೆ ಬಾಡಿಗೆ ನೋಡ್ಬಿಡಿ, ಅಲ್ಲಿ ಹಾಯಾಗಿ ಸಂತೋಷದಿಂದ ಇರ್ಬೋದು. ನನಗೂ ಚಿಂತೆ ಇಲ್ಲ, ನಿಮಗೂ ತೊಂದರೆ ಇಲ್ಲ.
ಸುಧಾ, ನನ್ನ ಮಾತು ದಯವಿಟ್ಟು ಕೇಳು. ಮದುವೆ ಆದ ತಿಂಗಳಲ್ಲಿ ಮನೆ ಬಿಟ್ಟು ಹೋದರೆ ಜನ ಏನಂದಾರು, ಅಣ್ಣ ಅತ್ತಿಗೆ ಏನಂದಾರು? ಲಕ್ಷ್ಮಣ ಮದುವೆಯಾಗರು ನಾನು ನೀನು ಇಲ್ಲೇ ಇರೋಣ, ನಂತರ ಯೋಚಿಸೋಣ, ತಿಳಿತೆ?
ಆಯ್ತು ರೀ, ನಿಮ್ಮ ಮನಸ್ಸನ್ನು ನೋವು ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ. ನೋಡಿ, ನೀವು ಬರುವ ದಾರಿಯನ್ನು ಶಬರಿ ತರ ಕಾಯ್ತಾ ಕುಳ್ತಿರ್ತೀನಿ. ಮನೆಯಲ್ಲಿ ಏನೇ ಕಷ್ಟ ಬಂದ್ರು ತಾಳ್ಮೆಯಿಂದ ಸಹಿಸ್ಕೊಳ್ತೀನಿ ರೀ.
ವೆರಿ ಗುಡ್. ಹೆಂಡತಿ ಅಂದ್ರೆ ನೀನ ಕಣೆ. ನನ್ನ ಮನಸ್ಸು ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ನಿನಗೇನು ಬೇಕು ಹೇಳು, ಬೆಂಗಳೂರಿನ ಬರುವಾಗ ತಪ್ಪದೇ ತರುತ್ತೇನೆ.
ನನಗೇನು ಬೇಡ ರೀ, ನೀವು ಒಂದು ನನ್ನ ಜೊತೆಯಲ್ಲಿದ್ರೆ ನನಗಷ್ಟೇ ಸಾಕು. ನೋಡಿ, ಟೈಮ್ ಸರಿ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ವಿಶ್ರಾಂತಿ ತೆಗೆದುಕೊಳ್ಳಿ. ನೋಡಿ, ಕೆಲಸದಲ್ಲಿ ಗಮನ ಕೊಡಿ, ನನ್ನ ಬಗ್ಗೆ ಚಿಂತೆ ಮಾಡಬೇಡಿ. ನಾನೇನಾದ್ರೂ ನೆನಪಾದ್ರೆ ಫೋನ್ ಮಾಡಿ. ಒಟ್ಟಿನಲ್ಲಿ ನಿಮ್ಮ ಟ್ರೈನಿಂಗ್ ಮುಗಿಸ್ಕೊಂಡು ಆದಷ್ಟು ಬೇಗ ಬಂದ್ಬಿಡಿ, ಇಷ್ಟೇ ನಾನು ನಿಮ್ಗೆ ಕೇಳೋದು.
ಆಗಲೇ ಚಿನ್ನ, ಬಾ ಹೋಗೋಣ. ಅಣ್ಣ ಅತ್ತಿಗೆ ದಾರಿ ಕಾಯ್ತಾ ಇದ್ದಾರೆ. ಎಲ್ಲರೂ ಸೇರಿ 10 ಗಂಟೆಗೆ ಟ್ರೈನ್ ಇದೆ, ನಾನು ಹೋಗಬೇಕು.
ಆಯ್ತು ನಡೀರಿ.
ಎಲ್ಲಿಗೆ ಗೆಳೆಯ, ಬಹಳ ಅವಸರದಲ್ಲಿ ಹೊಂಟಿದ್ದೀಯ? ಮತ್ತೇನಾದರೂ ಅನುಮನಿಗೆ?
ಬಾ ಶಶಿ, ಹಾಗೇನಿಲ್ಲ. ಪೊಲೀಸ್ ಟ್ರೈನಿಂಗಿಗಾಗಿ ನಾನು ಒಂದಿಷ್ಟು ದಿನ ಬೆಂಗಳೂರಿಗೆ ಹೋಗಬೇಕಾಗಿದೆ. ಅದಕ್ಕಾಗಿ ನಾನು ಮಾತನಾಡ್ತಿದ್ದೆ, ಅಷ್ಟರಲ್ಲಿ ನೀನೇ ಬಂದಿ ನೋಡು.
ಹೌದಾ, ನಿನಗೆ ಒಳ್ಳೇದಾಗಲಿ. ನಿನ್ನೆ ಶ್ರಮ ತಕ್ಕಂತೆ ನೌಕರನ್ನೇ ಸಿಕ್ಕಿತು, ನಿಮ್ಮ ಇಷ್ಟದಂತೆ ಮದುವೆನಾಯ್ತು, ಎಲ್ಲ ಮಾಡ್ತೇಸ ಆಶೀರ್ವಾದ.
ನಿಜ ಗೆಳೆಯ, ನಿನ್ನಂತ ಗೆಳೆಯ ಸಿಕ್ಕಿದ್ದು ನನಗೆ ಪುಣ್ಯ. ನಿನಗೆ ಒಂದಲ್ಲ ಒಂದು ದಿನ ಒಳ್ಳೆ ದಿನ ಬಂದೇ ಬರುತ್ತದೆ. ಬಾ ಹೋಗೋಣ.
ಏ ಭಾರತ್, ನಿನ್ನ ಖರ್ಚಿಗೆ ದುಡ್ಡು ಬೇಕಾದರೆ ನನ್ನ ಕೇಳು, ನಾನು ನಿನಗೆ ಖಂಡಿತವಾಗಿ ಕೊಡುತ್ತೇನೆ. ನೀನು ಚೆನ್ನಾಗಿ ಓದಿ ತರಬೇತಿಯನ್ನು ಮುಗಿಸಿಕೊಂಡು ಬಾ. ಏನಾದರೂ ಸಹಾಯ ಬೇಕಾದರೆ ನನ್ನ ಕೇಳು, ನಾನು ನಿನಗೆ ಖಂಡಿತವಾಗಿ ಕೊಡುತ್ತೇನೆ. ಪಾಪ ಸುಧಾಳೆ ತೊಂದರೆ ಆದಂಗೆ ಕಾಣಿಸ್ತಿದೆ.
ಛೇ ಛೇ, ಹಾಗೇನಿಲ್ಲ, ಅವರು ಬೆಂಗಳೂರಿನಲ್ಲಿ ಆದಷ್ಟು ಬೇಗ ಚೆನ್ನಾಗಿ ತರಬೇತಿ ಮುಗಿಸ್ಕೊಂಡು ಬಂದ್ರೆ ನನ್ಗೆ ಅಷ್ಟೇ ಸಾಕು. ಮುಂದಿದೆ ಇದೆಯಲ್ಲ ಈ ಸಂಸಾರದ ತಾಪತ್ರಯ.
ವೆಚ್ಚಕ್ಕೆ ಒಂದಿರಲು, ಇಚ್ಛೆ ಅರಸಗೆ ಸತಿರಲು, ಸ್ವರ್ಗಕ್ಕೆ ಕಿಚ್ಚೆ ಹಚ್ಚಿದಂತೆ ಸ್ವರ್ಗ. ಒಳ್ಳೆ ಸತಿಗೆ ಒಳ್ಳೆ ಪತಿ, ಇಬ್ಬರ ಮನಸ್ಸು ಮಾತು ಒಂದೇ, ಇಬ್ಬರಿಗೆ ದೇವರು ಒಳ್ಳೇದು ಮಾಡಲಿ.
ತುಂಬಾ ಧನ್ಯವಾದಗಳು ಸಖಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೇ ರೀತಿ ಇರಲಿ. ನೋಡಿ, ನಿಮ್ಗೂ ಹೇಗೋ ಏನೋ ಕೆಲಸ ಸಿಕ್ಕಿದೆ, ನೀನು ಯಾವ್ದಾದ್ರೂ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗ್ಬಿಟ್ರೆ ಅಷ್ಟು ಸೇರಿ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿ ಬರುತ್ತೆ. ಏನಂತೀರಾ?
ಇರಲಿ ಬಿಡಿ ಪಾಪ, ಅವನ್ಯಾಕ ಕಾಡ್ತೀಯ? ಒಂದಿಷ್ಟು ದಿನ ಬ್ರಹ್ಮಚಾರಿಯಾಗಿ ಕಾಲ ಕಳೆಯಲಿ, ನಂತರ ಯಾವ ಕಾಲಕ್ಕೆ ಏನೇನಾಗ್ಬೇಕು ಅದನ್ನ ನಡೆದೇ ನಡೆಯುತ್ತೆ.
ಅದು ಅವರಿಷ್ಟ.
ಕರೆಕ್ಟ್ ಹೇಳಿದೆ ಭರತ್. ಮೊದಲು ನೀವು ಮಕ್ಕಳನ್ನ ಎತ್ತಿ ಆಡಿಸಿರಿ, ನಂತರ ನಾನು ಮದುವೆನಾಗುತ್ತೀನಿ. ಅಷ್ಟೊಂದು ಅವಸರ ಏನಾಗಿದೆ ಈಗ?
ನಡೀರಿ, ಅಣ್ಣ ಅತ್ತಿಗೆ ದಾರಿ ಕಾಯ್ತಾ ಇದ್ದಾರೆ, ಎಲ್ಲರೂ ಸೇರಿ ಊಟ ಮಾಡಿ ಹೋಗೋಣ.
ನಡೆ ಗೆಳೆಯ, ಅತ್ತಿಗೆ ಕೈಯಲ್ಲಿ ರುಚಿ ಅಂದರೆ ಆಹಾ, ಸ್ವರ್ಗವೇ ಸರಿ.